ಸ್ನೇಹಿತರೆ ಗುಡ್ ಈವ್ನಿಂಗ್, ನಮಸ್ಕಾರ. ಎಲ್ರಿಗೂ ಕ್ಲಿಯರ್? ಓಕೆ, ಎಲ್ಲ ಜಾಯ್ನ್ ಆಗಿರಿ, ತಮ್ಮೆಲ್ಲರಿಗೂ ಆತ್ಮೀಯವಾಗಿರುವಂತ ಸುಸ್ವಾಗತ. Welcome to the class ರೀ. ನೋಡ್ರಿ, ಎಲ್ರಿಗೂ ಕ್ಲಿಯರ್ ಇದೆನಾ? ಸರಿ, ಎಂದಿನಂತೆ ಸಾಮಾನ್ಯ ಕನ್ನಡದ ಪ್ರಮುಖ ಪ್ರಶ್ನೋತ್ತರಗಳ ಚರ್ಚೆ ಇವತ್ತಿನ ದಿವಸ ನಾವು ನೋಡ್ತಾ ಇದೀವಿ. ಯಾರು ನಿಮ್ ಸ್ನೇಹಿತರು ಇನ್ನೂ ಜಾಯ್ನ್ ಆಗಿಲ್ಲ, ಲಿಂಕ್ ಅನ್ನು ಶೇರ್ ಮಾಡ್ರಿ. ಅಂಡ್ ಆಲ್ಮೋಸ್ಟ್ ಎಲ್ಲರೂ ಏನಪ್ಪಾ ಅಂದ್ರೆ ಬಹಳ ಖುಷಿಲಿದ್ರಿ, ಪರೀಕ್ಷೆ ಚೆನ್ನಾಗೈತೆ ಅಂತೇಳಿ ಸುಮಾರು ಜನ ಏನಪ್ಪಾ ಅಂದ್ರೆ ವಾಟ್ಸಪ್ಪಿಗೂ ಮೆಸೇಜ್ ಮಾಡಿದ್ರಿ, ಕಾಲ್ ಕೂಡ ಮಾಡಿದ್ರಿ ಮತ್ತು ಕಮೆಂಟ್ ಅಲ್ಲೂ ಕೂಡ ಹಾಕಿರಿ. ಈವ್ನಿಂಗ್ ಮಧ್ಯಾಹ್ನ ನಾನು ಇವತ್ತು ನಡೆದಿರುವಂತಹ ಪರೀಕ್ಷೆಯ ಕೀ ಆನ್ಸರ್ ಏನಪ್ಪಾ ಅಂದ್ರೆ ಬಿಡಿಸಿದ್ದೀನಿ. ಆಲ್ಮೋಸ್ಟ್ 98 to 99% correct ಇದಾವ್ರಿ. ಸೊ ಎಲ್ಲೋ ಕೆಲವೊಂದಿಷ್ಟು ಏನಪ್ಪಾ ಅಂತಂದ್ರ ಕೀ ಆನ್ಸರ್ಸ್ ನಾವು ನೋಡ್ಬೇಕು. ಅದನ್ನ ನಾನು ಹೇಳಿದೀನಿ ಯಾವ್ಯಾವಕ್ಕೆ ಏನಪ್ಪಾ ಅಂದ್ರೆ ಕೀ ಆನ್ಸರ್ ಡಿಪೆಂಡ್ ಆಗ್ಬೇಕು ಅಂತ ಹೇಳಿ. ಆಮೇಲೆ ನಾನು ಅಲ್ಲಿ ಕೀ ಆನ್ಸರ್ ಏನ್ ಕೊಟ್ಟಿದ್ದೀನಿ ಅಲ್ಲಿ ಆಲ್ಮೋಸ್ಟ್ ಏನಪ್ಪಾ ಅಂದ್ರೆ ಕರೆಕ್ಟ್ ಇದಾವ. ಸೊ ಎಲ್ಲ ಏನಪ್ಪಾ ಅಂದ್ರೆ ಪರೀಕ್ಷೆ ಮಾಡಿ ಕೊಟ್ಟಿರುವಂತದ್ದು. ಇನ್ನ ಇನ್ನೊಂದು ಪುಸ್ತಕ ನಿಮ್ಗೆ ಹೇಳ್ತೇನೆ, ನಾನು ಸಜೆಸ್ಟ್ ಮಾಡೋದು ಯಾವ್ದು ಅಂತಂದ್ರ ಮೈಸೂರು ಪಬ್ಲಿಕೇಶನ್ಸ್ ಕನ್ನಡ ವ್ಯಾಕರಣ ದರ್ಪಣ ಅಂತ ಬರ್ತದೆ. ಅದು PDF ಕೂಡ ನಾನು ಟೆಲಿಗ್ರಾಮ್ ಅಲ್ಲಿ ಹಾಕ್ತೀನಿ, ಕ್ಲಾಸ್ ಮುಗಿದ್ಮೇಲೆ ಅದನ್ನ ನೋಡ್ಕೊಡ್ರಿ. ಅದ್ರಲ್ಲಿ ಆಲ್ಮೋಸ್ಟ್ ಏನಪ್ಪಾ ಅಂದ್ರೆ ಇವತ್ತಿನ ಪ್ರಶ್ನೆಗಳದ್ದು ನಿಮ್ಗೆ ಉತ್ತರ ಸಿಗ್ತಾವ, ಸರಿನಾ? ಇನ್ನ ನೀವು ಕೂಡ ಯಾರೆಲ್ಲ ನನ್ನ ಬ್ಯಾಚಿಗೆ ಜಾಯ್ನ್ ಆಗಿರ್ತೀರಿ ಅಲ್ಲಿ ಕೂಡ ನಾನು ಆಲ್ಮೋಸ್ಟ್ ಅವುಗಳನ್ನ ಹೇಳಿರುವಂತದ್ದು ಕಾಣ್ತದೆ. ಸರಿ, ಸೊ ಅದೊಂದು ಏನಪ್ಪಾ ಅಂದ್ರೆ ರೆಫರ್ ಮಾಡ್ರಿ ಮುಂಬರುವಂತ ಎಕ್ಸಾಮು. ಇವತ್ತಿಂದ ಏನೋ ಆಯ್ತು, ಇದು ಜಸ್ಟ್ ಏನಪ್ಪಾ ಅಂದ್ರೆ ನಿಮಗ ಎಲಿಜಿಬಿಲಿಟಿ ಅಥವಾ ಸೊ ಏನ್ ಹೇಳ್ತೀವಿ, ಇದು ಮುಖ್ಯವಾಗಿ ಇದನ್ನ ಪಾಸ್ ಆದ್ರೆ ಮುಂದಿನ ಇದು ಆಗ್ತದ ಅಂತ ಹೇಳಿ 50 ಅಂಕಗಳು ಬಿದ್ರೆ ಸಾಕು. ಇದನ್ನ ಮುಂದಿನ ಏನಪ್ಪಾ ಅಂದ್ರೆ ಮೇನ್ ಎಕ್ಸಾಮ್ ಕೌಂಟ್ ಮಾಡಂಗಿಲ್ಲ. ಮೂರು ಮುಂದೆ ಬರೋದೇ ದೊಡ್ಡ ಘಟ್ಟ. ಏನ್ 27ಕ್ಕೆ ಏನ್ ಎಕ್ಸಾಮ್ ಬರೀತಾ ಇದ್ರಿ ಅದು ಬಹಳ ಇಂಪಾರ್ಟೆಂಟ್. ಸೊ ಅದರಲ್ಲಿ paper first and paper second ಅದನ್ನ ನೀವು ಒಳ್ಳೆ ಸ್ಕೋರ್ ಮಾಡಿದ್ರಿ ಅಂತಂದ್ರ ನಿಮಗ ಏನಪ್ಪಾ ಅಂದ್ರ ಈ ಗ್ರಾಮಾಡಳಿತಾಧಿಕಾರಿ ಹುದ್ದೆ ಖಂಡಿತವಾಗಿ ಕಟ್ಟಿಟ್ಟ ಬುತ್ತಿ. ಹಾಗಾಗಿ ಇದನ್ನ ನೀವು ಚೆನ್ನಾಗಿ ಮಾಡ್ಬೇಕಾಗಿದೆ ಈಗ. ಸೊ ಅದಕ್ಕಾಗಿ ಮುಂಬರುವಂತಹ ನಮ್ಮಲ್ಲಿ ತರಗತಿಗಳು ಏನಪ್ಪಾ ಅಂದ್ರ ಸಂಪೂರ್ಣವಾಗಿ ಇದಕ್ಕೆ ಏನಪ್ಪಾ ಅಂದ್ರೆ ನಿಮ್ಗೆ ಲಭ್ಯವಾಗ್ತಾವ. ಗ್ರಾಮಾಡಳಿತಾಧಿಕಾರಿಗೆ ಸಂಬಂಧಪಟ್ಟಂಗ ಸಂಪೂರ್ಣವಾಗಿ ಮಾಹಿತಿಗಳನ್ನ ನಾವಿಲ್ಲಿ ನೋಡ್ತಾ ಬರ್ತೇವೆ. ಸೊ ಈವನ್ ನಮ್ಮ ಯೂಟ್ಯೂಬ್ ಅಲ್ಲಿ ಕೂಡ ಹೌದು. ಆಮೇಲೆ ಸ್ಪರ್ಧಾ ಕನಸು ಆಪ್ ಅನ್ನು ಡೌನ್ಲೋಡ್ ಮಾಡ್ಕೊಡ್ರಿ, ಅಲ್ಲಿ ಕೂಡ ನಿಮಗ ಬ್ಯಾಚ್ ಕೋರ್ಸ್ಗಳಿದಾವ. ಸೊ ನಾವು ಈ ಗ್ರಾಮಾಡಳಿತಾಧಿಕಾರಿ ಬ್ಯಾಚ್ ಕೋರ್ಸ್ ಅನ್ನು ಸ್ಟಾರ್ಟ್ ಮಾಡಿದ್ದು 949ಗೆ. ಸೊ ಆಲ್ಮೋಸ್ಟ್ ಅಂದ್ರ ಇಡೀ ನಮ್ಮ ರಾಜ್ಯದೊಳಗ ಅತ್ಯಂತ ಕಡಿಮೆ ಬೆಲೆಗೆ ಈ ಒಂದು ಬ್ಯಾಚ್ ಕೋರ್ಸ್ ಇರುವಂತದ್ದು. ಸಿಲೆಬಸ್ ವೈಸ್ ಆಗಿ ಸಂಪೂರ್ಣವಾಗಿ ಗುಣಮಟ್ಟದ ತರಗತಿಗಳು ಈಗ ಮತ್ತೆ ವಾಪಸ್ ಅದೇ 949ಗೆ ನಿಮ್ಗೆ ಸಿಗ್ತಾರೆ. ಈವನ್ ಇದ್ರ ಜೊತೆಗೆ 149 ಏನು ಸಂವಹನ ಪತ್ರಿಕೆಗಳಿದಾವಲ್ಲ, 20+ ಕ್ವಶನ್ ಪೇಪರ್ಸ್ ಅದು ಕೂಡ ಸಿಗ್ತದೆ. ಯಾರಾದ್ರೂ ಜಾಯ್ನ್ ಆಗೋಂಗಿದ್ರೆ ಜಾಯ್ನ್ ಆಗಬಹುದು. ಸೊ ಕಂಪ್ಲೀಟ್ಲಿ 4 to 5 months ನಿಮ್ಗೆ ಅದು ಸಿಗತ್ರಿ. ಸೊ ಇವತ್ತಿನ ತರಗತಿ ನೋಡೋಣ. ಹಾ, ಕನ್ನಡ ವ್ಯಾಕರಣ ದರ್ಪಣ ಕರೆಕ್ಟ್ ಸುಭಾಷ್. ಎಲ್ರು ಹೆಂಗ್ ಮಾಡಿದ್ರಪ್ಪ? ಚೆನ್ನಾಗ್ ಮಾಡಿದ್ರಿ?
6 to 12 important ಪದ್ಯಗಳು. ಸೊ ಪದಗಳ ಅರ್ಥ ಇವತ್ತಿನ ಸಲ ನೋಡ್ರಿ ಎಲ್ಲವೂ ಹೊಸವು. ಆಲ್ಮೋಸ್ಟ್ ಪದಗಳ ಅರ್ಥ ಏನದಾವ, ಎಲ್ಲೋ ಕೆಲವೊಂದಿಷ್ಟು ಮಾತ್ರ ನಾವು ನೋಡಿದ್ವಿ, ಇನ್ನು ಉಳಕಿದ್ವೆಲ್ಲ ಹೊಸವದಾವ. ಸೊ ಇನ್ನು ಉಳಿದಂತೆ ವ್ಯಾಕರಣ ಅಂತೂ ಆಲ್ಮೋಸ್ಟ್ ಬಿಡಿಸ್ಕೊಂಡಿದ್ವಿ. ನಿನ್ನೆ 3 ಅವರ್ಸ್ ಏನ್ ಕ್ಲಾಸ್ ಇತ್ತು ಅದರಲ್ಲಿ ಸುಮಾರು ಕ್ವಶನ್ಸ್ ನಿಮ್ಗೆಲ್ಲ ಬಂದಿದ್ದು. ಅವಶ್ಯವಾಗಿ ಪವಿತ್ರ ಮೇಡಮ್, ನಮ್ಮ ಕ್ಲಾಸಸ್ಗಳಲ್ಲಿ HSTR ಆಗಲಿ GPSTR ಆಗಲಿ ಇದಕ್ಕೂ ಉಪಯುಕ್ತವಾಗಿರುವಂತಹ ತರಗತಿಗಳನ್ನ ನಾವು ನೋಡ್ತಾನೆ ಬರ್ತೀವಿ, ಸರಿನಾ? ಸೊ ಸ್ಟಾರ್ಟ್ ಮಾಡೋಣ. ಇವತ್ತಿನ ಕ್ಲಾಸ್ ನಾನು ಬಹಳ ಹೊತ್ತೇನೆ ತೊಗೊಳಂಗಿಲ್ಲ, ಜಸ್ಟ್ ಒಂದು ಹಾಫ್ ಅನ್ ಅವರ್ ಕ್ಲಾಸ್ ಅಂತಂದ್ರೆ ಮುಗಿಸ್ಕೋಣ. ಇನ್ನೊಂದೇನಂದ್ರ ಮುಂಬರುವಂತ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂಗ ಸಂವಹನ ಪತ್ರಿಕೆಯೊಳಗ 35 ಪ್ರಶ್ನೆಗಳನ್ನ ಕೇಳ್ತಾನ. ಯಾರಾದ್ರೂ ನೀವು ಥಿಯರಿಯಲ್ಲಿ ಬೇಕಿದ್ರೆ ಬ್ಯಾಚ್ಗೆ ಜಾಯಿನ್ ಆಗ್ಬೋದು. 499ಗೆ ಏನಪ್ಪಾ ಅಂದ್ರ ನಿಮಗ ಸದ್ಯ ಇದು ಸಿಗತ್ತೆ. ವ್ಯಾಕರಣ ಸಂಪೂರ್ಣವಾಗಿ ರೆಕಾರ್ಡೆಡ್ ಕ್ಲಾಸಸ್ ಅದಾವ. ಸಾಹಿತ್ಯ ತರಗತಿಗಳು ಲೈವ್ ಸಿಗ್ತಾ ಇದಾವ. 6 ಗಂಟೆ ಪ್ರತಿ ದಿವಸ ಲೈವ್ ಇರ್ತದೆ. ಇನ್ನು ಯೂಟ್ಯೂಬ್ ಒಳಗ ಪ್ರತಿನಿತ್ಯ 35 ಪ್ರಶ್ನೆಗಳನ್ನ ಬಿಡಿಸೋಣ. ದಿನಕ್ಕೊಂದು ಸಂವಹನ ಪತ್ರಿಕೆ ಪ್ರಶ್ನೆ ಪತ್ರಿಕೆ ಬಿಡಿಸ್ತಾ ಬರೋಣ ಸಾಮಾನ್ಯ ಕನ್ನಡ, ಸರಿನಾ? ಇನ್ನು ನೆಕ್ಸ್ಟ್ ಟಾರ್ಗೆಟ್ ಅಂದ್ರೆ 35ಕ್ಕೆ 35 ನೀವು ತಗೋಬೇಕು. ಆ ಟೈಪೇ ಕೆಲವೊಂದಿಷ್ಟು ಮಾದರಿ ಪ್ರಶ್ನೆಗಳನ್ನ ನೀವೆಲ್ಲ ಹಾಕೊಂಡ್ ಬರೋಣ. ಇವತ್ತಿನ ಕ್ವಶನ್ ಪೇಪರ್ ನಿಮ್ಗೆ ನೋಡಿದ್ರೆ ಗೊತ್ತಾಗ್ತದೆ, ಹಿಂದಿನ ಕಡ್ಡಾಯಕರಣಕ್ಕೆ ಒಂದ್ ಚೂರು ಕ್ಲಿಷ್ಟ ಐತಿ ಇದು. ಓಕೆ, ಇದ್ರ ಮೇಲೆ ನೀವು ಸ್ವಲ್ಪ ಡಿಪೆಂಡ್ ಮಾಡ್ಕೊಂಡು ಹೆಂಗ್ ಓದ್ಕೋಬೇಕು ಅನ್ನೋದನ್ನ ರೂಢಿಸ್ಕೊಂಡು ಓದ್ಕೊಂತ ಬನ್ರಿ. ಸೊ ಅವಾಗ ಏನಾಗತ್ತ, ಮುಂದ್ ಬರುವಂತ ಎಕ್ಸಾಮ್ಗಳನ್ನ ಸಲೀಸಾಗಿ ನೀವು ಬಿಡಿಸ್ಕೋಬಹುದು. ಸರಿ, ಇನ್ನು ಯಾರು ಕೀ ಆನ್ಸರ್ ನೋಡಿಲ್ಲ ಅವುಗಳನ್ನ ನೋಡ್ಕೊಡ್ರಿ. ಮಧ್ಯಾಹ್ನ ನಾನು ಮಾಡಿರುವಂಥದ್ದು ಆ ವಿಡಿಯೋದ ಲಿಂಕ್ ಅನ್ನ ಮೇಲ್ಗಡೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದ್ದೀನಿ ನೋಡ್ರಿ, ಪಿನ್ ಮಾಡಿದೀನಿ. ಸೊ ಬರೋಣ ಒಂದನೇ ಕ್ವಶನ್ಗೆ. ಇದಿದೆ ನೋಡ್ರಿ, ನಾಗಲೇ ನಿಮ್ಗೆ ಹೇಳಿದ್ನಲ್ಲ ಮಧ್ಯಾಹ್ನ ಇದ್ರ ಬಗ್ಗೆ ಹೇಳಿದ್ದೆ. ವ್ಯಾಕರಣ ದರ್ಪಣದಲ್ಲಿರುವಂತ ಒಂದು ಸೋರ್ಸ್ ಇದು. ಅರಿ ಸಮಾಸದ ಬಗ್ಗೆನೂ ಕೂಡ ಕೊಟ್ಟನವ, ಅರಿ ಸಮಾಸದ ಬಗ್ಗೆನೂ ಕೊಟ್ಟಾನ, ಗಮನಿಸ್ಕೋಬೇಕು. ಏನ್ ಹೇಳ್ತಾನ, ಬಿರುದಾವಳಿಗಳಲ್ಲಿ ದೋಷವಿಲ್ಲ. ಯಾವ್ದು ಅರಿ ಸಮಾಸ, ಗಮಕ ಕ್ರಿಯಾ ಸಮಾಸಗಳಲ್ಲಿ ದೋಷ ಇಲ್ಲ ಅಂತ ಹೇಳ್ತಾನ. ಇದ್ರದ್ದು ನಿಮ್ಗ ಉತ್ತರ ಸಿಗತ್. ಇವನ್ ಅಂತರ್ಗತಿಗಳಲ್ಲಿ ನಾನು ಹೇಳ್ತಾನ ಬಂದಿದ್ದೇನೆ ಅವನ್ನ. ಹಾಗಾದ್ರೆ ಬಿಡಿಸೋಣ. ನೆಕ್ಸ್ಟ್ ಮೇನ್ ಇಂಪಾರ್ಟೆಂಟ್ ಇರೋ ಎಕ್ಸಾಮ್, ಅದಕ್ಕೆ ಸ್ವಲ್ಪ ಸೀರಿಯಸ್ ಆಗಿ ಈಗೇನು ಫುಲ್ ಫ್ಲೆಡ್ಜ್ ಆಗಿ ಓದ್ಕೊಂತ ಬಂದಿದ್ರಿ, ಇದನ್ನ ಹಿಂಗೆ ಕಂಟಿನ್ಯೂ ಇಡ್ರಿ. ಎಕ್ಸಾಮ್ ಮುಗಿತೀನಿ ಆರಾಮ ಒಂದ್ 15 ದಿವಸ ರೆಸ್ಟ್ ತಗೊಂಡ್ ಆಮೇಲೆ ಮತ್ತೆ ಎಕ್ಸಾಮ್ ಬಂದಾಗ ಓದ್ಕೊಂಡ್ರಾಯ್ತು ಅನ್ನೋದು ಬೇಡ ಅಲ್ವಾ? So first paper second paper ಒಳ್ಳೆ ಸ್ಕೋರ್ ಗಳಿಸ್ಬೇಕು ನೀವು. ಇದು 50 ತಗೊಂಡ್ರು ಓಕೆ, 100 ತಗೊಂಡ್ರು ಓಕೆ, ಈ ಕಡ್ಡಾಯ ಕನ್ನಡ ಜಸ್ಟ್ ಫಾರ್ ಎಲಿಜಿಬಿಲಿಟಿ ಅಷ್ಟೇ. ಇದನ್ನ ನಾವು ಸುಮಾರು ಸಲ ನೋಡ್ಕೊಂಡ್ ಬಂದೇವಿ. ವಾಗ್ವಾದ ಏನಾಗತ್ತ, ವಾಕ್ ಅಧಿಕ ವಾದ, ವಾಗ್ವಾದ, ಕ ಕಾರ ಕ ಗ ಕಾರ ಬಂತು, ಇದು ಏನಾಗತ್ತ, ಜಸ್ತ್ವ ಸಂಧಿ, ಜಸ್ತ್ವ ಸಂಧಿ. ಧರ್ಮಾರ್ಥ, ಧರ್ಮ ಅಧಿಕ ಅರ್ಥ ರೀ, ಸವರ್ಣ. ನ್ಯಾಯಾಲಯ, ನ್ಯಾಯ ಅಧಿಕ ಆಲಯ, ನ್ಯಾಯಾಲಯ, ಸವರ್ಣ. ವಿದ್ಯಾಭ್ಯಾಸ, ವಿದ್ಯಾ ಅಧಿಕ ಅಭ್ಯಾಸ, ವಿದ್ಯಾಭ್ಯಾಸ. ಮೂರು ಕೂಡ ಸವರ್ಣ ಆಗ್ಯಾವ, ಸವರ್ಣ. ಇದೊಂದು ಮಾತ್ರ ಏನಾದ್ರು ಜಸ್ವ ಸಂಧಿ, ಇದನ್ನ ತೆಗಿಬೇಕು ನಾವು.
ವಿನಾಯಕ್ 75 ಆಗದ, ವೆರಿ ನೈಸ್ ರೀ. ಸುಮಾರು ಜನ ಕಮೆಂಟ್ ಹಾಕಿದ್ರಿ, ಸಾರಿ ಸ್ನೇಹಿತರೆ. ಯಾರೆಲ್ಲ ಹಾಕಿದ್ರಿ ಕಮೆಂಟ್, thank you ಸ್ನೇಹಿತರೆ. ಕ್ವಶನ್ಸ್ ಬಿಡಿಸ್ತಾ ಬರೋಣ ಅಂತೆ. ಇದನ್ನ ನೋಡ್ರಿ, ಟುವರ್ಡ್ಸ್ ಗೋಲ್ 111 ಆಗದ, ಒಳ್ಳೇದ್ರಿ, ವೆರಿ ನೈಸ್. 75 ಕ್ವಶನ್ಸ್ಗೆ ಕರೆಕ್ಟ್ ಆಗಿದೆ ವಿನಾಯಕ್ ಅವ್ರದ್ದು. ಹರ್ಷಿತಾ ಮೇಡಮ್ ಸ್ಟಾರ್ಟ್ ಮಾಡೋಣ್ರಿ. ಸೊ ಇಲ್ಲಿ ಶತ, ಬಹಳ, ಗುಂಪು, ಅನೇಕ ಅಂತ ಇದೆ. ಬಹಳ, ಶತ, ಅನೇಕ. ಓಕೆ, ಇವೆಲ್ಲ ಏನಾಗ್ತಾವ? ಸಂಖ್ಯೆಯನ್ನ ಸೂಚಿಸ್ತಾವ ಸಾಮಾನ್ಯವಾಗಿ. ಅಂದ್ರೆ ಬಹಳ ಇದಾವ ಅನ್ನುವಂಥದ್ದು, ಶತ ಇದಾವ, ಬಹಳ ಇದಾವ, ಅನೇಕ ಇದಾವ ಅಂತೇಳಿ. ಇಲ್ಲಿ ಗುಂಪು ಅನ್ನೋದನ್ನ ನಾವು ತೆಗೆದಾಕ್ಬೇಕಾಗ್ತದ, ಹೌದಾ? ಗುಂಪು ಅನ್ನೋದನ್ನ ತೆಗೆದಾಕ್ಬೇಕು. ಆಪ್ಷನ್ ಸಿ ಅಂತಕ್ಕಂಥ ಸರಿ ಉತ್ತರ, ಸಿ. ನೆಕ್ಸ್ಟ್ ಬನ್ರಿ, ಧೂಳೆತ್ತು. ಧೂಳೆತ್ತು ಅನ್ನೋದು ನುಡಿಗಟ್ಟಾಗ್ತದೆ. ಧೂಳೆತ್ತು ನುಡಿಗಟ್ಟಾಗ್ತದೆ. ಏನಾಗ್ತದೆ ನೋಡ್ರಿ. ಸಚಿನ್ 70+, ವೆರಿ ನೈಸ್ ರೀ. ಕೌಂಟೇಬಲ್, ಹಾ, ಶತ ಅಂದ್ರೆ ಕೌಂಟೇಬಲ್ ಆಗ್ತದ, ಬಟ್ ಇವೆಲ್ಲ ಸಂಖ್ಯೆಗೆ ಸಂಬಂಧಪಡ್ತಾವ. ಅನೇಕ, ಬಹಳ, ಅನ್ಕೌಂಟೇಬಲ್ ಆದ್ರೂ ಕೂಡ ಬ್ಲಿಂಕು. ಗುಂಪು ಏನಾಗತ್ತ? ಗುಂಪು ಅನ್ನೋದು ಒಂದು ಅರ್ಥ ಸೂಚಿಸ್ತದ, ಅದ್ರೊಳಗೆ ಎಷ್ಟು ಸಂಖ್ಯೆ ಅಂತ ಹಿಂಗೆ ಹೇಳಂಗಿಲ್ಲ ನಾವು. ಸೊ ಶತ, ಬಹಳ, ಅನೇಕ ಅನ್ನುವಂಥದ್ದು ಒಂದು ಲೆಕ್ಕ ಮಾಡೋಕ್ ಬರುವಂತದ್ದು ಆಗ್ತದೆ. ಹಿಂಗಾಗಿ ಧೂಳೆತ್ತು, ಧೂಳನ್ನ ತೆಗೆ, ಹಾಳಾಗ್ಲಿ ಹೋಗುವ ಒಂದು ಶಾಪ ಹಾಕು, ಧೂಳು ಬಾರದಂತೆ ತಡೆ, ಕೆರೆಯಲ್ಲಿನ ಹೂಳೆತ್ತು ಅಂತ ಇದೆ ನೋಡ್ರಿ. ಇದನ್ನ ಏನ್ ಹೇಳ್ಬೋದು? ಬಿ ಅಂತ ಹೇಳ್ಬೋದಾ? ಬಿ ಅಂತ ಹೇಳ್ಬೋದಾ? ಹಾಳಾಗ್ಲಿ ಅಂತ ಶಾಪ ಆಗೋಕೆ ಏನಾಗ್ತದ? ಧೂಳೆತ್ತು ಅಂತ ಆಗ್ತದ. ಸರಿ, ನೆಕ್ಸ್ಟ್ ನೋಡೋಣ್ರಿ. ಇದನ್ನ ಗಮನಿಸ್ಕೊಡ್ರಿ. ಅವಶ್ಯವಾಗಿ ಪವಿತ್ರ ಮೇಡಮ್, GPT HSTR ಕೂಡ ನಮ್ಮಲ್ಲಿ ಬ್ಯಾಚ್ಗಳಿದಾವ, ಅದಕ್ಕೆ ರಿಲೇಟೆಡ್ ಆಗಿ ಕ್ವಶನ್ಸ್ ತರಗತಿಗಳನ್ನ ನಾವು ನೋಡ್ತಾ ಬರೋಣ ಅಂತ. ಪ್ರಶಾಂತ್, ಡಿಫಿಕಲ್ಟಿ ಲೆವೆಲ್ ಮೊನ್ನೆ ಏನ BMTC ನಡೆಸಿದ್ನಲ್ಲ, ಅದಕ್ಕಿಂತ ಒಂದ್ ಚೂರು ಕ್ಲಿಷ್ಟವಾಗಿತ್ತು ಇವತ್ತಿಂದು. ಓಕೆ, ಮೀಡಿಯಂ ಅನ್ಬಹುದು. ಓಕೆ ವಿಶಾಲ್. ಹಾ, ನುಡಿಗಟ್ಟುಗಳು ವಿಶೇಷ ಅರ್ಥವನ್ನು ಒಳಗೊಂಡಿರ್ತಾವ. ನಿರಾಳವಾಗಿರು, ಭಯದಿಂದಿರು, ಆರೋಗ್ಯ ಸರಿ ಇಲ್ಲದಿರುವುದು, ದುರ್ಬಲನಾಗು, ಸುಖದಿಂದಿರೋದು ಕೊಡ್ತಾನೆ. ಸುಖದಿಂದಿರೋದು. ಕಡ್ಡಾಯ ಕನ್ನಡ ಪರೀಕ್ಷೆ ಮುಗೀತು, ಇನ್ನು ನಾನ್ ನಿರಾಳವಾಗಿರ್ತೇನೆ ಅಂತ ಅನ್ನಂಗಿಲ್ಲ. ನೆಕ್ಸ್ಟ್ ಇನ್ನೊಂದು ಎಕ್ಸಾಮ್ ಐತಿ, ಅದನ್ನ ಮುಗಿಸ್ಕೊಂಡು ನಿರಾಳವಾಗಿರ್ರಿ. ಸೊ ಇಲ್ಲಿ ಸುಖದಿಂದಿರೋದು ಆಪ್ಷನ್ ಡಿ ಅರ್ಥ ಕೊಡುತ್ತದ. ನೆಕ್ಸ್ಟ್ ಇದನ್ ಬನ್ರಿ, ದಿನ ಎಣಿಸು ಏನಾಗ್ತದ? Yes, thank you Vinayak. English ಗ್ರಾಮರ್ದ ಮಾಡ್ಸನ್ರಿ. ಹಾ ವೀರೇಶ್, ಹೆಂಗೈತ್ರಿ ಎಕ್ಸಾಮ್? ಸೊ ಇಲ್ಲಿ ದಿನ ಎಣೆಸು, ಅವ್ರಿಗೂ ವಯಸ್ಸಾಯ್ತು, ದಿನ ಎಣಸಾಕತ್ತಾರ ಅಂತ ಹೇಳ್ತಿರ್ತಾರ. ಅಂದ್ರೆ ಸಾವಿನ ನಿರೀಕ್ಷೆಯಲ್ಲಿ ಇರೋದು, ಸಾವಿನ ನಿರೀಕ್ಷೆಯಲ್ಲಿ ಇರೋದು ಆಪ್ಷನ್ ಸಿ ಆಗ್ತದ ದಿನ ಎಣಸು ಅಂತಂದ್ರ. ನೆಕ್ಸ್ಟ್ ಇದನ್ನ ನೋಡಿ, ಹರ್ಷ ಅವ್ರದ್ದು 105 ಆಗ್ಯದ, ಒಳ್ಳೇದ್ರಿ.
ಇದನ್ ಬನ್ರಿ, ತಬ್ಬಲಿ ನೀನಾದ ಮಗನೇ, ಇದೊಂದು ಕಾದಂಬರಿ ಯಾರ್ದಾಗಿರ್ತದ? ಏನ ಕೃಷ್ಣೇಗೌಡನ ಆನೆ, ಅದ್ರ ಬಹಳ ಜನ ಕಮೆಂಟ್ ಹಾಕ್ರಿ ಅದು ನಾಟಕ ಅಂತೇಳಿ. PUC ಪುಸ್ತಕದೊಳಗೆ ಕೊಟ್ಟಾನ ನೋಡ್ರಿ, ನೀಳ್ಗತ್ತೆ. ಕೃಷ್ಣೇಗೌಡನ ಆನೆ ನೀಳ್ಗತ್ತೆ ಐತಿ, PUC ಪುಸ್ತಕದೊಳಗ ಐತಿ, ನೀವು ಅದನ್ನ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಸ್ನೇಹಿತರೆ. ತಬ್ಬಲಿ ನೀನಾದೆ ಮಗನೇ ಅಂತ ಬಂದ್ರ ಏನಾಗುತ್ತದು? SL ಭೈರಪ್ಪನವ್ರ ಕೃತಿ ರೀ. SL ಭೈರಪ್ಪನವ್ರದ್ದು ಕಾದಂಬರಿ ಆಗಿರ್ತದ. SV Parameshwara ಭಟ್ರು, SV Parameshwara ಭಟ್ರ ಏನಂತ ಕರಿತೀರಿ? ಇವ್ರನ್ನ ನಾವು ಕನ್ನಡದ ಕಾಳಿದಾಸ ಅಂತ ಕರಿತೀವಿ. ಕನ್ನಡದ ಕಾಳಿದಾಸ SV Parameshwara ಭಟ್ರು. ಇಂದ್ರ ಚಾಪ, ಇಂದ್ರ ಚಾಪ, ಚಂದ್ರವೀತಿ, ಹೌದಾ? ಚಂದ್ರವೀತಿ ಇವೆರಡು ಕೂಡ ಇವರು ಏನಾಗಿರ್ತಾವ? ಇವೆರಡು ಕೂಡ ಇವರು ಸಾಂಗತ್ಯ ಕೃತಿಗಳು, ಗೊತ್ತಿರ್ಲಿ ಸಾಂಗತ್ಯ ಕೃತಿಗಳು. ಗೋರೂರು ರಾಮಸ್ವಾಮಿ ಅಯ್ಯಂಗಾರ್ ಅಮೆರಿಕದಲ್ಲಿ ಗೋರೂರು ಕೇಂದ್ರ ಸಾಹಿತ್ಯ. ಎಚ್ ನರಸಿಂಹಯ್ಯ ಹೋರಾಟದ ಹಾದಿ, ಹೋರಾಟದ ಹಾದಿ ಆತ್ಮಕಥನ. ತೆರೆದ ಮನ, ತೆರೆದ ಮನ ಎನ್ನುವಂಥದ್ದು ಇವ್ರ ಕೃತಿ. ತೆರೆದ ದಾರಿ ಯಾರ್ದ್ರಿ? ತೆರೆದ ಮನ ಎನ್ನುವಂಥದ್ದು ಎಚ್ ನರಸಿಂಹನವ್ರ ಒಂದು ಕೃತಿ. ಹೋರಾಟದ ಹಾದಿ ಅವರ ಆತ್ಮಕಥನ. ತೆರೆದ ದಾರಿ ಬಂದ್ರೆ ಯಾರ್ದು? ತೆರೆದ ದಾರಿ ಬಂದ್ರೆ ಯಾರ್ದು? ಪ್ರಿಯಾಂಕಾ ಅವ್ರದ್ದು 112 ಆಗದ. ಒಳ್ಳೇದ್ರಿ ಮೇಡಮ್. ಈ ಆನ್ಸರ್ ಬರೋ ಮಟ್ಟ ವೇಟ್ ಮಾಡ್ರಿ. ಸೊ ನಾವು ನೋಡಿದ್ದು ಆಲ್ಮೋಸ್ಟ್ 99, 1% ಒಳಗೆ ಬದಲಾವಣೆ ಆಗ್ಬೋದು, ಅದು ಫೈನಲ್ ಆಗಿರುತ್ತೆ ಅವ್ರದ್ದು. 125 Reshma madam, very nice ರೀ. ಇಲ್ಲಿ ಯಾವ್ದಾಗತ್ತ? ತೆರೆದ ದಾರಿ. ತೆರೆದ ದಾರಿ ಬಂದ್ರ GS ಶಿವರುದ್ರಪ್ಪನವ್ರದ್ರಿ, ನೆನ್ಪಿಟ್ಕೊಳ್ಳಿ. ತೆರೆದ ಬಾಗಿಲು, ತೆರೆದ ಬಾಗಿಲು ಅಂತ ಬಂದ್ರ KS Narasimhaswamy, KS Narasimhaswamy. Okay. ಆಮೇಲೆ ದುಂಡು ಮಲ್ಲಿಗೆ ಅವ್ರದ್ದು ಪಂಪ ಪ್ರಶಸ್ತಿ ವಿಜಯದ ಕೃತಿ. SL Bhyrappa ಬಿತ್ತಿ ಆತ್ಮಕಥನ, ದಾಟು ಕೇಂದ್ರ ಸಾಹಿತ್ಯ, ಮಂದ್ರ ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಆಗಿರ್ತದೆ. ಸೊ ಇವುಗಳು ನಮ್ಗೆ ಗೊತ್ತಿರ್ಬೇಕು. ಆಮೇಲೆ ದೂರ ಸರಿದರು, ನಿರಾಕರಣ, ಮತದಾನ, ವಂಶವೃಕ್ಷ, ಜಲಪಾತ, ನಾಯಿ ನೆರಳು, ಇವೆಲ್ಲ ಇವರೇ ಕಾದಂಬರಿಗಳು. ನೆಕ್ಸ್ಟ್ ಮುಂದಿನ ನೋಡ್ರಿ, ಇದೇನಾಗ್ತದ ಚೈತ್ರ ಅವರೇ? ಕಂಠಾಕರಣ ಆದ್ಮೇಲೆ 27ಕ್ಕೆ ಬರೋದು ಮೇನ್ ಪೇಪರ್ ರೀ. GK ಮತ್ತು ಸಮಾನ ಪತ್ರಿಕೆ ಎರಡು ಬರ್ತಾವ ನೋಡ್ರಿ. ಒಟ್ಟುಗೂಡಿ ಯಾವ ಸಂಧಿ ಆಗ್ತದ? ಬಟ್ ಏನ್ರಿ, ನಾವು ನಿನ್ನೆ ಮ್ಯಾರಥಾನ್ 3 ತಾಸಿನ ಮಾಡಿದ್ವಲ್ಲ, ಅದು ಹೆಲ್ಪ್ ಆಯ್ತಲ್ಲ. ಸೊ ಆಲ್ಮೋಸ್ಟ್ ಎಲ್ರು ಅಂತಿದ್ರು. ಆಮೇಲೆ ಅದ್ರ ಜೊತೆಗೆ ಯಾರೆಲ್ಲ ಈ ಒಂದು ತಿಂಗಳದ ಗ್ಯಾಪ್ ಒಳಗೆ ಏನಾರು ಕರೆಕ್ಟಾಗಿ ಕ್ಲಾಸ್ ಕೇಳ್ಕೊಂಡ್ ಬಂದಿರ್ತಾರ, ಮೋಸ್ಟ್ಲಿ ಆರಾಮಾಗಿ ಕ್ವಶನ್ಸ್ ಬಿಡಿಸ್ತೀರಿ ನೀವು, ಹೌದಲ್ವಾ? More than 100.
ಮಾರ್ಕ್ಸ್ ತೆಗಿಬೋದು. ಸೊ ಇಲ್ಲಿ ಒಟ್ಟು ಗೂಡಿ ಏನಾಗತ್ತ? ಒಟ್ಟು ಅಧಿಕ ಕೂಡಿ, ಒಟ್ಟು ಅಧಿಕ ಕೂಡಿ, ಒಟ್ಟು ಗೂಡಿ. ಪೂರ್ವ ಪದ ಲೆಕ್ಕಕ್ಕಿಲ್ಲ, ಉತ್ತರ ಪದದ ಆದಿಲಿರುವಂತ ಕ ಕಾರಕ ಸಂಧಿ ಪದ ಗ ಕಾರ ಬರ್ತಾ ಇದೆ. ಇದನ್ನ ಏನ್ ಹೇಳ್ಬೇಕು ನಾವು? ಆದೇಶ ಸಂಧಿ. ಆದೇಶ ಸಂಧಿ ಆಪ್ಷನ್ ಎ ಆಗ್ತದ, ಎ. ಇದೇ ತರ ಪೇಪರ್ 1ಗೂ ಕೂಡ ನಾವು ಇನ್ಮೇಲಿಂದ ಕ್ಲಾಸಸ್ ನೋಡೋಣ. Okay, geography, history, polity, GK ಅವುಗಳನ್ನ ನೋಡ್ತೀವಿ, ಇವನ್ ಕಂಪ್ಯೂಟರ್ ಕೂಡ. ಓಕೆ, ಗ್ರಾಮರ್ ಕ್ವಶನ್ಸ್ ಪ್ರದೀಪ್ ಮಾಡ್ಸಣ್ರಿ. ಡೆಫಿನಿಷನ್ಸ್ ಹಾ ಅವಶ್ಯವಾಗಿ. MBH 130+, very nice ರೀ. ಓಕೆ, ಇನ್ ಇಲ್ಲಿ ನೋಡ್ರಿ, ರೂಪಲೇಖ, ಸುಧಾಮಯಿ ಇವೆಲ್ಲ ಯಾರ್ದು? ಯಾರ್ದಾಗಿರ್ತದ? ಡಿ ಕೊಡಕತ್ತರಿ, ಬಿ ಪುಟ್ಟಸ್ವಾಮಯ್ಯ. ಬಿ ಪುಟ್ಟಸ್ವಾಮಯ್ಯ ಕ್ರಾಂತಿ ಕಲ್ಯಾಣ, ಕ್ರಾಂತಿ ಕಲ್ಯಾಣ ಕೃತಿ ಕೇಂದ್ರ ಸಾಹಿತ್ಯ. ಕಯ್ಯಾರ ಕಿಞ್ಞಣ್ಣ ರೈ ದುಡಿತವೇ ನನ್ನ ದೇವರು, ದುಡಿತವೇ ನನ್ನ ದೇವರು ಆತ್ಮಕಥನ. ಓಕೆ, ಪೂರ್ಣಚಂದ್ರ ತೇಜಸ್ವಿ ಇವ್ರದು ಚಿದಂಬರ ರಹಸ್ಯ, ಚಿದಂಬರ ರಹಸ್ಯ ಅಂತಕ್ಕಂಥದ್ದು ಇವ್ರದು ಕೇಂದ್ರ ಸಾಹಿತ್ಯ. ಬೀಚಿ ನನ್ನ ಬಯೋಗ್ರಫಿ ಆತ್ಮಕಥನ, ನನ್ನ ಬಯೋಗ್ರಫಿ ಆತ್ಮಕಥನ 11ನೇ ಅವತಾರ ನಾಟಕ ಆಗಿರ್ತದ. ಓಕೆ, ಇನ್ನ ಬಿ ಪುಟ್ಟಸ್ವಾಮಿನವ್ರದ್ದು ಹಿಟ್ಟಿನ ಕೋಳಿ ಐತಿ, ಹಿಟ್ಟಿನ ಕೋಳಿ ನಾಟಕ ಬಿ ಪುಟ್ಟಸ್ವಾಮಯ್ಯ. ಹಿಟ್ಟಿನ ಹುಂಜ ಯಾರ್ದಂಗಾರ? ಹಿಟ್ಟಿನ ಹುಂಜ ನಾಟಕ ಯಾರ್ದು? ಹಿಟ್ಟಿನ ಕೋಳಿ ಬಂದ್ರೆ ಬಿ ಪುಟ್ಟಸ್ವಾಮಯ್ಯ, ಹಿಟ್ಟಿನ ಹುಂಜ ಯಾರ್ದು? 34 ಕ್ವಶನ್ಗೆ 34 ಪ್ಲಸ್ ಒಂದು ವೇಟ್ ಮಾಡ್ರಿ ಸೆಂಚುರಿ ಅವ್ರೆ, ಆಲ್ಮೋಸ್ಟ್ ಆಗ್ತದ. ಓಕೆ ಓಕೆ, ಹಿಟ್ಟಿನ ಹುಂಜ ಬಂದ್ರೆ ಗಿರೀಶ್ ಕಾರ್ನಾಡ್ರ ಅಂತ ಹೇಳ್ರಿಪ್ಪ, ಗಿರೀಶ್ ಕಾರ್ನಾಡ್ರು. ನಮ್ಮ ಕನ್ನಡಕ್ಕ 7ನೇ ಜ್ಞಾನಪೀಠ ಪ್ರಶಸ್ತಿ ತಂದು ಕೊಟ್ಟಂತವ್ರು. ತಲೆದಂಡ ಇವತ್ತು ಕ್ವಶನ್ ಆಗಿತ್ತಲ್ವಾ? ತಲೆದಂಡ, ತಲೆದಂಡ ಅಂತಕ್ಕಂಥದ್ದು ಇವ್ರದೇ ನಾಟಕ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಜೊತೆ ನಾಟಕ, ಬಟ್ ಬೇರೆ ಕವಿ ಹೆಸರು ಕೊಟ್ಟಿದ್ದ ಅಲ್ಲಿ ಇವತ್ತವ. ನೋಡ್ರಿ ಇವ್ರದ್ದು ನಾಟಕಗಳು ಬಂದಾಗ ಬಿ ಪುಟ್ಟಸ್ವಾಮಿನವ್ರದ್ದು ಶಹಜಹಾನ್, ಕುರುಕ್ಷೇತ್ರ, ದಶಾವತಾರ, ಸಂಪೂರ್ಣ ರಾಮಾಯಣ. ಕಾದಂಬರಿಗಳು ಬಂದ್ರೆ ರೂಪಲೇಖ, ಸುಧಾಮಯಿ, ಮಲ್ಲಮ್ಮನ ಪವಾಡ, ಇವೆಲ್ಲ ಆಗಿರ್ತಾವ. ಕ್ರಾಂತಿ ಕಲ್ಯಾಣ 1964ರವಾಗ ಕೇಂದ್ರ ಸಾಹಿತ್ಯ ಪಡ್ಕೊಂಡಿದ್ದು ಗೊತ್ತಿರ್ಲಿ. ನೆಕ್ಸ್ಟ್ ಇದನ್ನ ನೋಡ್ರಿ, ಇದನ್ನ ಗಮನಿಸ್ಕೊಳ್ಳಿ. ಆಶಿತ ವಿರುದ್ಧ ಪದ ಏನಾಗ್ತದ? ಆಶಿತ, ಆಶಿತ, ಆಶ್ರಿತ, ಹೌದಾ? ಆಶ್ರಿತ ಅಂತ ಹೇಳ್ಬೋದು, ನಿರಾಶ್ರಿತ, ಆಶ್ರಿತ, ನಿರಾಶ್ರಿತ. ಪಿ ಲಂಕೇಶ್ ಕೊಟ್ಟಿದ್ರು, ಓಕೆ ರೀ. ಆಸ್ತಿ ವಿರುದ್ಧ ಪದ ಏನು? ಆಸ್ತಿ, ಚರ ವಿರುದ್ಧ ಪದ ಸ್ಥಿರ. ಒಂದ್ ಎಕ್ಸಾಮ್ ಒಳಗೆ ಏನ್ ಕೇಳಿದ್ದ? ಚರಾಸ್ತಿ ಕೇಳಿದ್ದ. ಚರಾಸ್ತಿ ಸ್ಥಿರಾಸ್ತಿ, ಸ್ಥಿರಾಸ್ತಿ, ಚರಾಸ್ತಿ ಸ್ಥಿರಾಸ್ತಿ. ನೆನ್ಪಿಟ್ಕೊಳ್ರಿ. ಸೊ ಇಲ್ಲಿ ಅನಾಸ್ತಿ ನಿರಾಸ್ತಿ ಅಂತ ಕೊಡಕತ್ತೀರಿ. ಕೆಲವರು ಡಿ ಕೊಡಕತ್ತೀರಿ, ಕೆಲವರು ಎ ಕೊಡಕತ್ತೀರಿ. ಬಟ್ ಆಸ್ತಿ ನಿರಾಸ್ತಿ ನೆನ್ಪಿಟ್ಕೊಡ್ರಿ. ಆಸ್ತಿ ಇದೆ, ಆಸ್ತಿ ಇಲ್ಲ. ಚರ ಅಂದ್ರ ಚಲಿಸೋದು, ಸ್ಥಿರ ಅಂದ್ರ ನಿಂತಲ್ಲಿರುವಂತದ್ದು. ಸೊ ಚರಾಸ್ತಿ ಸ್ಥಿರಾಸ್ತಿ. ಸ್ಥಿರಾಸ್ತಿ ಮನೆ, ಹೊಲ, ಗದ್ದೆ, ತೋಟ. ಚರಾಸ್ತಿ, ಚರಾಸ್ತಿ ಯಾವಾಗ್ಬೋದು? ಆಭರಣಗಳಾಗ್ಬೋದಾ? ಆಭರಣಗಳಂತ ಅನ್ಬೋದು, ವಾಹನಗಳನ್ಬೋದು. ಮರಗಾಲು ಎಂಬುದೇನಾಗ್ತದ ನೋಡ್ರಿ, ವಿಗ್ರಹ ರೂಪ ಮರಗಾಲು. ಮನ್ಸಾವ್ರೆ ಅವಶ್ಯವಾಗಿ ಜಿಪಿಟಿಗೂ ಅಂತ ಕೂಡ ಬಂದಾಗೂ ಜಿಪಿಟಿ ಒಳಗ ಥರ್ಡ್ ಪೇಪರ್ ಏನಿದೆ ನೋಡ್ರಿ ಬರವಣಿಗೆ, ಅಲ್ಲಿ ಕೂಡ ನಾವ್ ಇಲ್ಲಿ ನೋಡುವಂತ ಕೆಲವೊಂದಿಷ್ಟು ವ್ಯಾಕರಣಗಳು ಯೂಸ್ಫುಲ್ ಆಗೇ ಆಗ್ತಾವ, ಹೌದಲ್ವಾ? ಇನ್ ಪೇಪರ್ ಫಸ್ಟ್ ಅಲ್ಲಿ 25 ಮಾರ್ಕ್ಸ್ಗೆ ಹೆಲ್ಪ್ಫುಲ್ ಆಗ್ತದ. ಓಕೆ, ಇಲ್ಲಿ ಮರಗಾಲು ವಿಗ್ರಹ ಕೇಳಕತ್ತನ್. ವಿಗ್ರಹ ರೂಪ ಅಂದಾಗ ಪೂರ್ವ ಪದದಲ್ಲಿ ನಾವು ಏನ್ ಹಚ್ಬೇಕ್ರಿ? ವಿಭಕ್ತಿ ಪ್ರತ್ಯಯ ಹಚ್ಚಲೇಬೇಕು. ಮರದ ಅಧಿಕಾಲು, ಯಾವ್ದ್ರ ಕಾಲು? ಮರದ ಅಧಿಕಾಲು ಷಷ್ಠಿ ತತ್ಪುರುಷ ಸಮಾಸ ಆಗ್ತದೆ ಇದು, ಷಷ್ಠಿ ತತ್ಪುರುಷ. ಉದ್ದೀಪನ ವಿರುದ್ಧ ಪದ ಏನಾಗ್ತದೆ? ಉದ್ದೀಪನ, ಉದ್ದೀಪನ, ಉದ್ದೀಪನ ನಿರುದ್ದೀಪನ, ಉದ್ದೀಪನ ನಿರುದ್ದೀಪನ, ಅನುದ್ದೀಪನ ಅಂತಿದೆ. ನಿರುದ್ದೀಪನ ಅನುದ್ದೀಪನ, ಅದೊಂದು ಅನುದ್ದೀಪನ ಇದು ಆಪ್ಷನ್ ಎ ಆಗ್ತದೆ. ನಿರುದ್ದೀಪನ ಅಲ್ಲ, ಇದನ್ನ ನಿರದ್ದೀಪನ ಆಗ್ಯದ ನೋಡ್ರಿ, ತಪ್ಪು, ಅನುದ್ದೀಪನ. ಓಕೆ, ಉದ್ದೀಪನ ಅನುದ್ದೀಪನ. ದೇವರು ಒಂದು ವೈಚಾರಿಕ ಕೃತಿ, ಯಾರ ರಚನೆ? ವೈಚಾರಿಕ ಕೃತಿ. ಕ್ಲಾಸ್ ಕೇಳಿಯೇ 115 ಸ್ಕೋರ್ ಅಂತ ಪಾಟೀಲ್ ಅವರು ಹಚ್ಚಿದ್ದಾರೆ. Thank you Patil ಅವರೇ. ಓಕೆ, ಸೊ ನೆಕ್ಸ್ಟ್ ಹಿಂಗೆ ಚೆನ್ನಾಗಿ ಮಾಡ್ರಿ ಎಲ್ಲರೂ ಕೂಡ. ಅದಕ್ಕೆ ರಿಲೇಟೆಡ್ ಆಗಿ ಒಳ್ಳೆ ಕ್ವಶನ್ಸ್ ನಾವು ನೋಡ್ತಾ ಬರೋಣ. ವಿಯೋಗ ನೆಕ್ಸ್ಟ್ ನೆಗೆಟಿವ್ ಇರುತ್ತೆ ರೀ. ನೆಗೆಟಿವ್ ಇರ್ತದ. ದೇವರು ಬಂದ್ರ ವೈಚಾರಿಕ ಕೃತಿ ಎನ್ ಮೂರ್ತಿರಾವ್ ಅವ್ರದ್ದು. ಇದೇನಾಗಿರ್ತದ? ಪಂಪ ಪ್ರಶಸ್ತಿ ವಿಜೇತ ಕೃತಿ, ಹೌದಾ? ಇವ್ರದ್ದು ಚಿತ್ರಗಳು ಪತ್ರಗಳು, ಚಿತ್ರಗಳು ಪತ್ರಗಳು, ಚಿತ್ರಗಳು ಪತ್ರಗಳು ಕೇಂದ್ರ ಸಾಹಿತ್ಯ. ಹಂಗಾರ ಏನ್ ಮೂರ್ತಿರಾವ್ ಅವ್ರದ್ದು, ಏನ್ ಮೂರ್ತಿರಾವ್ ಅವ್ರದ್ದು ಆತ್ಮಕಥನ ಯಾವುದು? ಏನ್ ಮೂರ್ತಿರಾವ್ ಅವರ ಆತ್ಮಕಥನ ಯಾವ್ದ್ರಿ? ಕಮೆಂಟ್ ಹಾಕ್ರಿ. ಏನ್ ಮೂರ್ತಿರಾವ್ ಅವರ ಆತ್ಮಕಥನ ಯಾವುದು? ಹಿಸ್ಟ್ರಿ ಕ್ಲಾಸಸ್ MCQs ನೋಡ್ರಿ. ಥಿಯರಿ ಕ್ಲಾಸ್ ಅಂತೂ 8 ಗಂಟೆಗೆ ಇರ್ತದ. MCQs ಬೆಳಗ್ಗೆ 7:40 ಆಪ್ ಒಳಗಿರ್ತದ. ಆಪ್ ಒಳಗೆ ಜಾಯ್ನ್ ಆಗ್ರಿ. ಓಕೆ, ಇಲ್ಲಿ ನೋಡ್ರಿ, ಆತ್ಮಕಥನ ಬಂದ್ರೆ ಏನು?
ಸಂಜೆಗಣ್ಣಿನ ಹಿನ್ನೋಟ, ಸಂಜೆಗಣ್ಣಿನ ಹಿನ್ನೋಟ ಇವರ ಆತ್ಮಕಥನ ಆಗಿರ್ತದ, ಗೊತ್ತಿರ್ಲಿ, ಸರಿನಾ? ಓಕೆ, ನಿರಂಜನ ಅಂತ ಬಂದ್ರ ನೆನ್ಪಿಟ್ಕೊಳ್ರಿ, ಇವ್ರದು ಚಿರಸ್ಮರಣೆ ಕಾದಂಬರಿ ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ ವಿಜೇತ ಕೃತಿ 1924ರೊಳಗ. ಇತ್ತೀಚೆಗೆ ರಂಗಮ್ಮನ ವಟಾರ, ರಂಗಮ್ಮನ ವಟಾರ ಎನ್ನುವಂಥದ್ದು ಇವ್ರದ್ದು ಕ್ವಶನ್ ಆಗಿತ್ತು, ಗೊತ್ತಿರ್ಲಿ. ಅಪರ ವಯಸ್ಕನ ಅಮೆರಿಕ ಯಾತ್ರೆ ಇವ್ರದ್ದು ಒಂದು ಪ್ರವಾಸ ಕಥನ ಆಗಿರ್ತದ. ಪೂರ್ಣ ಹೆಸರು ಕೇಳಬಹುದು, ಅಕ್ಕಿ ಹೆಬ್ಬಾಳು ನರಸಿಂಹ ಮೂರ್ತಿರಾವ್, ಅಕ್ಕಿ ಹೆಬ್ಬಾಳು ನರಸಿಂಹ ಮೂರ್ತಿರಾವ್ ಇವ್ರ ಪೂರ್ಣ ಹೆಸರು ಏನ್ ಮೂರ್ತಿರಾವ್. ಓಕೆ, ಕಕ್ಷಾ ಪದದ ತದ್ಭವ ರೂಪವೇನು? ಕಕ್ಷ ಏನಾಗ್ತದ? ನೆಕ್ಸ್ಟ್ ಎಕ್ಸಾಮ್ಗೆ ನೆಗೆಟಿವ್ ಇರ್ತದ. ಓಕೆ, ಕಕ್ಷಾ ಕಚ್ಚ ಹೇಳ್ರಿ, ಇದನ್ನ ರೀಸೆಂಟ್ ಆಗಿ ನೋಡ್ಕೊಂಡ್ವಿ ಕಾಣ್ತದ ನಾವು. ಕಕ್ಷಾ ಕಚ್ಚ. ದಲಿತ ಸಮುದ್ರ ಯಾನ ಈ ಕಾದಂಬರಿಯನ್ನು ಬರೆದವ್ರು ಯಾರು? ಇವತ್ತು ಕೂಡ ಒಂದು ಸಮುದ್ರನ ಬಂದಿತ್ತ, ಸಮುದ್ರ ಕ್ವಶನ್ ಬಂದಿತ್ತಲ್ಲ. ಸಮುದ್ರ ಬಂದ್ರೆ ಯಾರನ್ನ ನೆನ್ಪಿಡ್ಬೇಕು? ಡೆಡ್ಲಿ ಅವರೇ. ವಿರುದ್ಧ ಪದಗಳಲ್ಲಿ ಉಪಸರ್ಗಾವ್ಯಗಳು, ಉದ್ದೀಪನ, ಉದ್ದೀಪನ ಏನಪ್ಪಾ ಅಂದ್ರ ಅನ್ನ ಅಂತ ಬಂದು ಅನುದ್ದೀಪನ ಅಂತ ಬರ್ತದ ಅದು. ಈ ತರ ಏನಪ್ಪಾ ಅಂದ್ರ ಬರ್ತದ ನೋಡ್ರಿ, ಅನ್ನ ಅಂತಕ್ಕಂಥ ಉಪಸರ್ಗಾವ್ಯ ಸೇರಿ ಅನುದ್ದೀಪನ ಅಂತ ಮಾಡ್ತದ ಅದನ್ನ. ಸೊ ಇಲ್ಲಿ ವಿಕ್ರೋ ಗೋಕಾಕ್ರು ದಲಿತ ಸಮುದ್ರಯಾನ, ಆಮೇಲೆ ಸಮುದ್ರದಾಚೆಯಿಂದ, ಸಮುದ್ರದಾಚೆಯಿಂದ, ಸಮುದ್ರದೀಚೆಯಿಂದ, ಸಮುದ್ರದೀಚೆಯಿಂದ ಇವೆರಡು ಕೂಡ ಏನ್ರಿ ಪ್ರವಾಸ ಕಥನಗಳು, ಪ್ರವಾಸ ಕಥನ. ಮತ್ ಇವತ್ ಬಂದಿದ್ ಯಾವ್ದ್ರಿ? ಸಮುದ್ರ ಗೀತೆಗಳು. ಇವತ್ ಕ್ವಶನ್ ಬಂದಿದ್ದು ಸಮುದ್ರ ಗೀತೆಗಳು ಅಂತ ಬಂದಿತ್ತು. ಸೊ ಇದು ಏನಾಗಿತ್ತು? ವಿಕ್ರೋ ಗೋಕಾಕ್ ಅವ್ರದ್ದು ಇದು ಕೂಡ. ಓಕೆ, ಅನುಪಮಾ ನಿರಂಜನ್ ಬರಹಗಾರಿಕೆ ಬದುಕು, ನೆನಪು ಸೀಕೈ, ಆತ್ಮಕಥನಗಳು, ಅಂಗೈಯಲ್ಲಿ ಯುರೋ ಅಮೆರಿಕ ಮತ್ತು ಇನ್ನೊಂದ್ ಯಾವ್ದ್ರಿ? ಅಂಗೈಯಲ್ಲಿ ಯುರೋ ಅಮೆರಿಕ, ಅಂಗೈಯಲ್ಲಿ ಯುರೋ ಅಮೆರಿಕ ಪ್ರವಾಸ ಕಥನ, ಅಂಗೈಯಲ್ಲಿ ಯುರೋ ಅಮೆರಿಕ ಪ್ರವಾಸ ಕಥನ. ಆಮೇಲೆ ಸ್ನೇಹ ಯಾತ್ರೆ, ಸ್ನೇಹ ಯಾತ್ರೆ ಇದು ಕೂಡ ಪ್ರವಾಸ ಕಥನ ಅವ್ರದ್ದು. DS Karki ಹಚ್ಚೆವು ಕನ್ನಡದ ದೀಪ, ಇವತ್ತು ಕೂಡ ಕ್ವಶನ್ ಆಗಿತ್ತಲ್ವಾ, ಹೊಂದಿಸಿ ಬರೆಯಲ್ಲಿ ಏನೋ ಕೇಳಿದ್ದ, ಹೌದಲ್ವಾ? ನೆಕ್ಸ್ಟ್ ಇನ್ನ DS Karki ಅವರು ತ್ರಿಪದಿ ಕುರಿತಾಗಿ ಒಂದು ಹೇಳಿಕೆ ಹೇಳ್ತಾರೆ, ಯಾವ್ದ್ರಿ ಅದು? ಕನ್ನಡ ಛಂದಸ್ಸಿನ ಗಂಗೋತ್ರಿ, ಕನ್ನಡ ಛಂದಸ್ಸಿನ ಗಂಗೋತ್ರಿ ಎಂದು ತ್ರಿಪದಿಯನ್ನ ಕರೆದವ್ರು ಯಾರು ಅಂತ ಕೇಳಿದ್ರೆ DS Karki. ಮತ್ತು ಕನ್ನಡ ವೃತ್ತಗಳ ಗಾಯತ್ರಿ ಯಾರು ಕರೆದ್ರಿ? ಕನ್ನಡ ವೃತ್ತಗಳ ಗಾಯತ್ರಿ ಎಂದು ತ್ರಿಪದಿಯನ್ನ ಕರೆದವ್ರು ಯಾರು? ಕನ್ನಡ ವೃತ್ತಗಳ ಗಾಯತ್ರಿ ಅಂದ್ರು ತ್ರಿಪದಿನ ಕರೆದವ್ರು ಯಾರ್ರಿ? ಯಾರಾಗಿರ್ತಾರ ಕನ್ನಡ ವೃತ್ತಗಳ ಗಾಯತ್ರಿ ಅಂತ ಕರೆದವರು?
ಕನ್ನಡ ವೃತ್ತಗಳ ಗಾಯತ್ರಿ ಬಂದ್ರ ದರಾ ಬೇಂದ್ರೆ, ದರಾ ಬೇಂದ್ರೆ ಆಗಿರ್ತಾರ. ಕನ್ನಡ ಛಂದಸ್ಸಿನ ಗಂಗೋತ್ರಿ DS Karki. ಜಾನಪದ ಜಾಹ್ನವಿ, ಜಾನಪದ ಜಾಹ್ನವಿ ಅಂತ ಬಂದ್ರ ಅದು BM Srikantaiah, BM Srikantaiah. ಮತ್ತು ಇನ್ನೊಂದ್ ಯಾವ್ದ್ರಿ ಇದು? ರಂಶ್ರೀ ಮುಗುಳಿ ಅವ್ರದ್ದು. ತ್ರಿಪದಿಯನ್ನ ಕನ್ನಡ ಛಂದಸ್ಸಿನ ತಾಯಿ ಬೇರು ಅಂತ ಕರ್ದಾರ. ಕನ್ನಡ ಛಂದಸ್ಸಿನ ತಾಯಿ ಬೇರು, ಕನ್ನಡ ಛಂದಸ್ಸಿನ ತಾಯಿ ಬೇರು ಅಂತ ಕರೆದಂತವ್ರು ತ್ರಿಪದಿನ ಯಾರು ಅಂತಂದ್ರ ಅದು ರಂಶ್ರೀ ಮುಗುಳಿ, ರಂಗನಾಥ್ ಶ್ರೀನಿವಾಸ್ ಮುಗುಳಿ, ರಂಶ್ರೀ ಮುಗುಳಿ, ರಂಗನಾಥ್ ಶ್ರೀನಿವಾಸ್ ಮುಗುಳಿ ಆಗಿರ್ತಾರೆ, ಗೊತ್ತಿರ್ಲಿ. ಸರಿ, ನೆಕ್ಸ್ಟ್ ಬನ್ರಿ. ಒಪ್ಪಿತ ಕೃದಂತ ತದ್ದಿತಾಂತ ಭಾವನಾಮಗಳು, ಕೃದಂತಾವಯ ಕೃದಂತ ನಾಮ ಇದೆ. ಸೊ ಕೃದಂತ ತದ್ದಿತಾಂತಗಳ ಕುರಿತಾಗಿ ಇವತ್ತು ಕ್ವಶನ್ಸ್ ಆಗಿದ್ವಲ್ಲ, ತದ್ದಿತಾಂತ ಭಾವನಾಮ ಕೃದಂತಗಳು, ನೋಟ ಎಂತಕ್ಕಂಥದ್ದು. ನೋಟ ಎರಡ್ ಸಲ ಬಂದದ ಇವತ್ತಿನ ಕ್ವಶನ್ ಪೇಪರ್ ನೋಡ್ರಿ, ಅದು ಕೃದಂತ ಭಾವನಾಮ ಆಗತ್ತ. ಅದನ್ನ ಮೊನ್ನೆ ತರಗತಿ ಒಳಗೆ ನಾನು ಹೇಳಿದ್ದೆ ನಿಮ್ಗಲ್ವಾ, ನೋಡು ಅಧಿಕಟ್ಟ ಅಂತ ಹೇಳಿ. ಸೊ ಇಲ್ಲಿ ನಾನು ಹೇಳಿದೆ ನಿಮಗ, ಈ ತರ ಬಂದಾಗ ಇವುಗಳನ್ನ ಬಿಡಿಸ್ರಿ ಅಂತ ಹೇಳಿ. ಒಪ್ಪು ಅದಕ್ ಇತ, ಓಕೆ. ಹಿಂಗ್ ಬಂದಾಗ ಪೂರ್ವ ಪದ ಗಮನಿಸ್ಕೋಬೇಕು. ನಾಮ ಪ್ರಕೃತಿ ಆಗಿದ್ರೆ ತದ್ದಿತ ಅಂತ, ಕ್ರಿಯೆಯಿಂದ ಕೂಡಿದ್ರೆ ಧಾತು ಆಗಿದ್ರೆ ಅದೇನಾಗತ್ತ ಕೃದಂತ. ಒಪ್ಪು ಧಾತು ಆಗ್ಯದ, ಕ್ರಿಯೆ ಇದೆ, ಒಪ್ಪುವುದರ ಭಾವ ಒಪ್ಪಿತ ಕೃದಂತ ಭಾವನಾಮ, ಒಪ್ಪುವುದರ ಭಾವ ಒಪ್ಪಿತ ಕೃದಂತ ಭಾವನಾಮ, ಆಪ್ಷನ್ ಎ ಆಗ್ತದೆ. ಸೊಡರು ಈ ಶಬ್ದದ ಅರ್ಥ ಏನ್ರಿಪ್ಪ? ಸೊಡರು, ಸೊಡರು ಚೈತ್ರ ಮೇಡಮ್ ಮಾಡೋಣ ನೆಕ್ಸ್ಟ್ ನಾಳೆ. ಸೊಡರು ವಿಕಾರ, ಬಿದಿರು, ಚಂದ್ರ, ದೀಪ ಅಂತದೆ. ದೀಪ ನೋಡ್ರಿ, ಸೊಡರು ಅಂದ್ರೆ ದೀಪ ಅಂತ ಆಗ್ತದೆ. ದೀಪ, ಜ್ಯೋತಿ ಅಂತೆಲ್ಲ ಕರಿತೀರಿ. ಚಂದ್ರ ಬಂದ್ರ ಗೊತ್ತಲ್ಲ, ಚಂದ್ರ ಬಂದ್ರ ಗೊತ್ತಲ್ಲ, ಇಂದು ಅಂತ ಕರಿತೀರಿ. ಇಂದುಧರ ಶಿವ, ಹೌದಾ? ಶಶಿ, ಆಮೇಲೆ ಉಡುರಾಜ, ಉಡುರಾಜ, ಪೆರೆ, ಹಿಮಾಂಶು, ಶೀತಾಂಶು, ಹೌದಾ? ಆಮೇಲೆ ಚಳಿಗದಿರ, ತಂಗದಿರ, ಸೋಮ, ತಿಂಗಳು. ನೋಡ್ರಿ, ಕೆಲವೊಂದಿಷ್ಟು ಪದಗಳ ಅರ್ಥ ಗೊತ್ತಿರ್ಬೇಕು. ಈ ತರ ಬರ್ತಾವ್. ಬಿದಿರು ಅಲ್ಲ, ಓಕೆ. ಮನೆಗೊಬ್ಬ ಯಾವ ಸಂಧಿ ಆಗ್ತದ? ಮನೆಗೊಬ್ಬ BGM ಯಾವ ಲಿಂಕ್ ಸ್ನೇಹಿತರೆ?
ಓಕೆ ನೋಡ್ರಿ, ಮನೆಗೊಬ್ಬ, ಮನೆಗೆ ಅದಕ್ಕೆ ಒಬ್ಬ ಅಂತ ಬಿಡಿಸ್ಬೇಕು. ಮನೆಗೆ ಅದಕ್ಕೊಬ್ಬ, ಏಕಾರ ಬಂತು, ಇಲ್ಲಿ ಓಕಾರ ಬಂತು, ಮತ್ತು ಇಲ್ಲಿ ಏನ್ ಬಂತು? ಓಕಾರ ಬಂತು. ಏಕಾರ ಲೋಪವಾಗಿ ಉತ್ತರ ಪದದ ಆದಿಲ ಸ್ವರನ ಸಂಧಿ ಪದಕ್ಕೆ ಬಂತು. ಹಂಗಾಗಿ ನಾವ್ ಇದನ್ನ ಏನಂತ ಕರಿಬೇಕು? ಲೋಪ ಸಂಧಿ. ಆಪ್ಷನ್ ಎ ಆಗ್ತದ ನೋಡ್ರಿ, ಲೋಪ ಸಂಧಿ ಇದು. ಅಕ್ಕಪಕ್ಕ ಎಂಬುದೇನಾಗ್ತದ? ಅನುಕರಣ, ಅವ್ಯಯ, ಜೋಡ್ನುಡಿ, ದುರುಕ್ತಿ, ಗಾದೆ ಮಾತು. ಯಾವ್ದಾಗ್ತದ ನೋಡ್ರಿ? ಕೆ ಕ್ವಶನ್ ಪೇಪರ್ ಬಿಡಿಸಣ್ರಿ ಅವಶ್ಯವಾಗಿ. ಅಕ್ಕ ಪಕ್ಕ, ವೆರಿ ನೈಸ್, ಎಲ್ರು ಕರೆಕ್ಟ್ ಉತ್ತರ ಕೊಡಕತ್ತೀರಿ. ಜೋಡ್ ನುಡಿ ಆಗ್ತದ, ಆಪ್ಷನ್ ಬಿ ಜೋಡ್ ನುಡಿ. ವರ್ಲ್ಡ್ ಬ್ಯಾಂಬೂ ಡೇ ಸೆಪ್ಟೆಂಬರ್ 18 ಇತ್ತಂತೆ. ಥೀಮ್ ಏನಪ್ಪಾ ಅಂದ್ರ ನೆಕ್ಸ್ಟ್ ಜನರೇಷನ್ ಬ್ಯಾಂಬೂ ಅಂತ MBH ಅವ್ರು ಹೇಳ್ತಾರ. Thank you ರೀ. ಕರಿತುರಗ ರಥಗಳು ಯಾವ ಸಮಾಸ ಸ್ನೇಹಿತರೆ? ಕರಿತುರಗ ರಥಗಳು, ಕರಿಯು ಅಧಿಕ ತುರಗವು ಅಧಿಕ ರಥವು ಕರಿತುರಗ ರಥಗಳು. ಹೆಂಗಾಗ್ತದ ನೋಡ್ರಿ, ಹೆಂಗ್ ವಿಗ್ರಹಿಸ್ತೀರಿ? ಕರಿಯು ಅಧಿಕ ತುರಗವು ಅಧಿಕ ರಥವು. ಕರಿ ಅಂದ್ರ ಆನೆ, ತುರಗ ಅಂದ್ರ ಕುದುರೆ, ರಥ ಅಂದ್ರ ಗೊತ್ತಲ್ಲ. ಕರಿ ತುರಗ ರಥಗಳೇನಾಗ್ತಾವ? ಮೂರೂ ಪದಗಳ ಅರ್ಥ ಏನಂತಂದ್ರ ಪ್ರಧಾನವಾಗಿ ಸಮಸ್ತ ಪದವು ಬರ್ತಾ ಇರೋದ್ರಿಂದ ಇದನ್ನೇನ್ ಕರಿಬೇಕು? ದ್ವಂದ್ವ ಸಮಾಸ ಅಂತ ಕರಿಬೇಕು ನಾವು, ದ್ವಂದ್ವ ಸಮಾಸ. ಇನ್ನ ನೆನ್ಪಿಟ್ಕೊಳ್ರಿ, ಏನದು? ಕ್ರಿಯಾ, ಗಮಕ ಮತ್ತು ಬಿರುದು ಬಾವಳಿಗಳಿಗೆ ಏನಿರಂಗಿಲ್ಲ, ಬಿರುದು ಬಾವಳಿಗಳಿಗೆ ಏನಿರಂಗಿಲ್ಲ, ಅರಿ ಸಮಾಸದ ದೋಷ ಇರಂಗಿಲ್ಲ, ಅರಿ ಸಮಾಸದ ದೋಷವಿಲ್ಲ ಇವತ್ತಿನ ಕ್ವಶನ್ನು. ಹೌದಾ? ಈ ಕೆಳಗಿನ ಯಾವುದಕ್ಕೆ ಅರಿ ಸಮಾಸದ ದೋಷ ಇಲ್ಲ ಅಂತ ಕೇಳ್ಯಾನ ಅಂದ್ರ ಅರ್ಥ ಏನು? ಕನ್ನಡ ಮತ್ತು ಸಂಸ್ಕೃತ ಸೇರಿಸಿ ಮಾಡಬಾರ್ದು, ಮಾಡಿದ್ರೆ ಅದೇನಾಗ್ತದ? ಅರಿಸಮಾಸ ಆಗತ್ತ. ಅರಿಸಮಾಸ ನಾವ್ ಮಾಡಬಾರ್ದು, ಹಿಂದಿನ ಕವಿಗಳು ಮಾಡಿರುವಂತದನ್ನ ಅರಿಸಮಾಸ ಅಂತ ತಿಳಿಬಾರ್ದು. ಆದ್ರೆ ಕ್ರಿಯಾಗಮಕಗಳಲ್ಲಿ ಬಿರುದುಗಳ ಬಾವಳಿಗಳಲ್ಲಿ ಏನಪ್ಪಾ ಅಂತಂದ್ರ ಬಿಡಿಸ್ ಬರಾಕ್ ಬರಂಗಿಲ್ಲ ಬಿರುದು ಬಾವಳಿಗಳನ್ನ, ಮತ್ತು ಕ್ರಿಯಾಗಮಕದಲ್ಲಿ ಬಳಕೆ ಮಾಡಬಹುದು ಅಂತ ಹೇಳ್ತಾನ. ಅದಕ್ಕಾಗಿ ಅರಿಸಮಾಸದ ದೋಷ ಇವುಗಳಿಗೆ ಇರಂಗಿಲ್ಲ. ಇದು ಕ್ವಶನ್ ಇವತ್ತಿಂದು. ಸರಿ, ಓಕೆ, ನೆಕ್ಸ್ಟ್ ಇದನ್ನ ನೋಡ್ರಿ. Thank you Amogh ಅವರೇ. ಕೇಶಿರಾಜನ ಪ್ರಿಯವಾದ ಸಮಾಸ ಗಮಕ ಸಮಾಸ. ಎಸ್ ಚಿಕ್ಕು. ದೇವರೇ ನಮಗೆ ಧೈರ್ಯ ಕೊಡು. ಓಕೆ, ಇಲ್ಲಿ ಏನಾಗ್ತದೆ? ದೀರ್ಘ ಸ್ವರ ಏಕಾರ ಬರ್ತಾ ಇದೆ. ಸಂಬೋಧನ, ಸಂಬೋಧನಾ ವಿಭಕ್ತಿ ಪ್ರತ್ಯಯ ಇವತ್ತು ಅದನ್ನೇ ಕೇಳಿದ್ನಲ್ಲ. ಸಂಬೋಧನ ಮೂರದಾವ ಅಂತ ಹೇಳಿದ್ದ. ಆ ಅದಕ್ಕೆ ಇ ಎ ಇರ ನಾಲ್ಕದಾವ ಇಲ್ಲಿ, ನಾಲ್ಕು ಕಂಡು ಬರ್ತಾವ. ಚತುರ್ಥಿ ಕೇಳಿದ್ನ, ಚತುರ್ಥಿ 12 ಹಳೆಗನ್ನಡದ ಮೂರೇ ಕೊಟ್ಟನ್, ಹೊಸಗನ್ನಡದಾಗ ನಾಲ್ಕು ಇರ್ತಾವ. ಗೆ, ಇಗೆ, ಕೆ, ಅಕ್ಕೆ. ಹಿಂಗೂ ಕೂಡ ಕ್ವಶನ್ ಕೇಳಬಹುದು. ಇವತ್ತಿನ ಕ್ವಶನ್ ಪೇಪರ್ ನೋಡಿದಾಗ ಗೊತ್ತಾಗತ್ ನಮ್ಗೆ. ಇಲ್ಲಿ ಕೂಡ ನಾಲ್ಕು ಬರ್ತಾವ್, ಇಲ್ಲಿ ಕೂಡ ನಾಲ್ಕು ಬರ್ತಾವ್.
ಸಪ್ತಮಿ ಒಳಗೂ 4 ಬಂದ್ವು, ಹೌದಲ್ವಾ? ಇವುಗಳು ಏನಪ್ಪಾ ಅಂದ್ರ ಕಂಡ್ ಬರ್ತಾವ. ಆಯ್ತು. ದೇವರೇ ನಮಗೆ ಧೈರ್ಯ ಕೊಡು. ನಿಜವಾಗ್ಲೂ ಏನಪ್ಪಾ ಅಂದ್ರ ಪ್ರಾಮಾಣಿಕವಾಗಿ ನಾವು ಕೆಲಸ ಮಾಡ್ತಿದ್ರ ಆ ದೇವ್ರು ನಮ್ಗೆ ಯಾವತ್ತೂ ಕೈ ಬಿಡಂಗಿಲ್ಲ ಅಂತ ಹೇಳ್ತಾನ. ಹಂಗಾಗಿ ಪ್ರಾಮಾಣಿಕ ಪ್ರಯತ್ನ ಯಾವತ್ತೂ ನಿಮಗ ಫಲ ತಂದ್ಕೊಡತ್ತೆ. ಸೊ ನಿರಂತರ ಪ್ರಯತ್ನ ಯಶಸ್ಸಿನ ಗುಟ್ಟು ಸ್ನೇಹಿತರೆ, ನಿರಂತರ ಪ್ರಯತ್ನ ಯಶಸ್ಸಿನ ಗುಟ್ಟು. ಏನ್ ಈಗ ಹಿಂದೆ ನೀವು ಈ ಕನ್ನಡ ಕಡ್ಡಾಯ ಸಂಬಂಧಪಟ್ಟಂಗೆ ಎಷ್ಟೆಲ್ಲ ನೀವು ಪ್ರಿಪ್ರೇಷನ್ ಮಾಡಿದ್ರಿ, ಬಟ್ ಆಕ್ಚುಲಿ ಇದಕ್ಕಿಂತ ಮೇನ್ ಘಟ್ಟ ಇರೋದೇ 27ರದು. ಓಕೆ, ಸೊ ಈಗ ಏನ್ ಎಷ್ಟು ಪ್ರಯತ್ನ ಹಾಕಿದ್ರಲ್ಲ ಇದರ ದ್ವಿಗುಣ ಏನ್ ಹಾಕ್ಬೇಕು ನೆಕ್ಸ್ಟ್ ಹಾಕ್ಬೇಕು ನೀವು. ಸೊ ಅಂದಾಗ ಒಳ್ಳೆ ಏನಪ್ಪಾ ಅಂದ್ರ ರಿಸಲ್ಟ್ ಸಿಗತ್ತ, ನೀವು ಅನ್ಕೊಂಡಂತ ಉದ್ಯೋಗ ನಿಮ್ಗೆ ಸಿಕ್ಕೇ ಸಿಗತ್ತೆ. ಸರಿನಾ? ನಾಳೆ ನೆಕ್ಸ್ಟ್ ನಾವೇನ್ ಮಾಡೋಣ, ಹಿಂಗೆ ಕಂಟಿನ್ಯೂ ಮಾಡ್ತಾ ಇರ್ತೀವಿ. ದಿನಕ್ಕೊಂದು ಸಂವಹನ ಪ್ರತ್ಯೇಕಕ್ಕೆ ಸಂಬಂಧಪಟ್ಟಂಗ ಸಾಮಾನ್ಯ ಕನ್ನಡ ಬಿಡಿಸೋಣ, 35 ಕ್ವಶನ್ಸು. ಡೆಫಿನೆಟ್ಲಿ ನೆಕ್ಸ್ಟ್ ಕ್ಲಾಸ್ಗೆ ನೆಕ್ಸ್ಟ್ ಎಕ್ಸಾಮ್ಗಳಲ್ಲಿ ಇವತ್ತು ಹೆಂಗ್ ಬಂದಿದ್ದು ಹಂಗೆ ಏನಪ್ಪಾ ಅಂತಂದ್ರ ಖುಷಿ ಪಡ್ಬೇಕು. ಅದೇ ತರ ಕ್ಲಾಸಸ್ ಅನ್ನ ನಾನು ನಿಮ್ಗೆ ಹಿಡ್ಕೊಂಡ್ ಬರ್ತೇನೆ. ಓಕೆ, thank you ರೀ. ಮತ್ ಭೇಟಿಯಾಗೋಣ ನೆಕ್ಸ್ಟ್ ಕ್ಲಾಸ್ನಲ್ಲಿ. 8 ಅಲ್ಲ 7 ವಿಧಗಳದಾವ ಕರ್ಮಧಾರದೊಳಗ, ಬೇಕಾದ್ರೆ ಒಂದು ಕ್ಲಾಸಲ್ಲಿ ನಾನು ಮಾಡ್ತೇನಂತ. ಅನಿಲ್, ಒಂದು ಕಾರ್ಬನ್ ಲೆಸ್ ಕಾಪಿ ನಿಮ್ಗೆ ಕೊಟ್ಟಿರ್ತಾರೆ. Don't worry. Radhabai ಅವರೇ, ಸೋಷಿಯಲ್ ಸೈನ್ಸ್ ಇನ್ನೂ ನಡೀತಾ ಇದ್ರಿ, ಅಲ್ಲಿ HSTR GPSTR ನಡೀತಾ ಇದೆ. ಓಕೆ, ಯಾವುದು ಆ್ಯಪ್ ಒಳಗೆ ನೀವು ನೋಡ್ಕೋಬಹುದ್ರಿ. HSTR GPSTR ಬ್ಯಾಚ್ಗಳು ಕೂಡ ನಮ್ಮಲ್ಲಿ ಇದಾವ, ಜಾಯ್ನ್ ಆಗೋರು ಅಂತಾರೆ ಆಗ್ಬಹುದು. ಗ್ರಾಮಾಡಳಿತಾಧಿಕಾರಿ ಬ್ಯಾಚ್ ಕೋರ್ಸ್ ಸಂಪೂರ್ಣ ರೆಕಾರ್ಡ್ ಐತ್ರಿ, ಸಿಲೆಬಸ್ ವೈಸ್ ಕಂಪ್ಲೀಟ್ ಆಗಿ ಮಾಡಿದೇವೆ ನಾವು. ಆಮೇಲೆ 20+ ಕ್ವಶನ್ ಪೇಪರ್ಸ್ ಏನೈತಿಲ್ಲ ಇದ್ರೊಳಗೆ ನಿಮಗೆ ಪ್ಯಾಕೇಜ್ ಒಳಗೆ ಸಿಗತ್ತದ. ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ ಜಾಯ್ನ್ ಆಗ್ಬೋದು. ಓಕೆ, ಸೊ ನಿಮಗ ಸಂಪೂರ್ಣವಾಗಿ ಪಠ್ಯಕ್ರಮ ಆಧಾರಿತ ಎಲ್ಲಾ ತರಗತಿಗಳು ಉಪಲಬ್ಧ ಅದಾವ. ಸದ್ಯ ಇದ್ರ ಪ್ರೈಸು 949. ಸ್ಟಾರ್ಟಿಂಗ್ ಅಲ್ಲಿ ನಾವು ಎಷ್ಟು ಇಟ್ಟಿದ್ವಿ ಅಷ್ಟೇ. ಇಷ್ಟು ಕಡಿಮೆ ಬೆಲೆಗೆ ನೀವು ಕಂಪ್ಲೀಟ್ ಆಗಿ ಬ್ಯಾಚ್ ಕೋರ್ಸ್ ಎಲ್ಲೂ ಸಿಗಲ್ಲ. ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. Thank you ಸ್ನೇಹಿತರೆ, ಮತ್ತೆ ಭೇಟಿಯಾಗೋಣ ಮುಂದಿನ ತರಗತಿಲಿ ನಾಳೆ ದಿವಸ. ಎಲ್ರಿಗೂ ಧನ್ಯವಾದ. Thank you.